ರಿಲೀಸ್ ಆಗ್ತಾ ಇದೆ. ನವೆಂಬರ್ 29ಕ್ಕೆ ಅನೌನ್ಸ್ ಮಾಡಿದ್ವಿ ನಾವು ಈ ಡೇಟ್ನ. ಸೊ ಎಲ್ಲರೂ ಒಂದು ಏನಿದು ಒಂದು ತಿಂಗಳು ಅಷ್ಟಿದೆ, ಸಾಕಾಗತ್ತಾ, ನೀವು ಪಿಕ್ಚರ್ ರೆಡಿ ಇದೆಯಾ, ಇನ್ನೊಂದು ಮತ್ತೊಂದು ಈ ಥರದೇ ಒಂದು ಎಲ್ಲ ಇತ್ತು, ನಿಮಗೆ ಚಾಲೆಂಜಿಂಗ್ ಅನ್ಸಲ್ವಾ ಇದು ಅಂತ ಅಂದ್ಬಿಟ್ಟು ಅಂತ. ನಾನು ಫಸ್ಟ್ ಅನ್ಕೊಂಡಿದ್ದೇನೆ, ಚಾಲೆಂಜಿಂಗ್ ಸ್ಟಾರ್ ಪಿಕ್ಚರ್ ಮಾಡ್ತಾ ಇದ್ದೀನಿ ನಾನು, ಈ ಚಾಲೆಂಜಸ್ ಎಲ್ಲ ಯಾವುದು ನನಗೆ ಅಂತಲೇ ನಾನು ಫಸ್ಟ್ ನನ್ನ ತಲೆಗೆ ಬಂದಿದೆ. ನನಗೆ ಈ ಸ್ಕ್ರಿಪ್ಟು ನಾನು ಪ್ರತಿಯೊಂದು ಸತಿನೂ Darshan ಸರ್ ಪಿಕ್ಚರ್ ಮಾಡ್ಬೇಕಾದ್ರೆ ನನಗೊಂದು ಚಾಲೆಂಜ್ ಇರುತ್ತೆ. ಯಾಕೆಂದರೆ ಅವರು ಇಲ್ಲಿವರೆಗೂ ಮಾಡದೇ ಇರೋ ಪಾತ್ರಗಳಿಲ್ಲ, ಅವ್ರು ಎಮೋಟ್ ಮಾಡದೇ ಇರೋ ಎಮೋಷನ್ಸ್ ಇಲ್ಲ. ಆ್ಯಂಡ್ ನಾನು ಯಾವಾಗಲೂ ಹೇಳ್ತಿರ್ತೀನಿ, ಅವರೊಂದು ಒಂದು ವಿಶಾಲ ಸಮುದ್ರ ಇದ್ದಂಗೆ. ನಾವು ನಮ್ಮ ಬಾಕ್ಸಲ್ಲಿ ಎಷ್ಟು ಇಟ್ಕೊಳಕ್ಕಾಗತ್ತೆ ಅನ್ನೋ ನಮ್ಮ ಕೆಪಾಸಿಟಿ. ಸೊ ನಾವು ಬರ್ಕೋಬೇಕಾದ್ರೆ ನಮ್ದೇನು ಕೆಪಾಸಿಟಿ ಇರುತ್ತೆ ಅಷ್ಟೇ ಇರೋದು ಅಂತ. ಸೊ ಪ್ರತಿ ಸತಿ ನಾನು ಏನಾದ್ರು ಬರೀಬೇಕು ಅಂದ್ರೆ ಅಷ್ಟು ಒಂದು ಜವಾಬ್ದಾರಿ ಇರುತ್ತೆ, ಅಷ್ಟು ಚಾಲೆಂಜಸ್ ನನಗೆ ಯಾವಾಗಲೂ ಇರುತ್ತೆ. ಆ್ಯಂಡ್ ಯಾವಾಗ ಈ ಸ್ಕ್ರಿಪ್ಟ್ ನಾವು ಬರ್ಕೊಂಡ್ವಿ, ನಾನು ಜಡೇಶ್ ಬರೆದ್ಮೇಲೆ ಸಾರ್ ಹೇಳೋಕ್ಕಿಂತ ಮುಂಚೆನೇ ನಮ್ಗೊಂದು ಹತ್ತು ಸತಿ ಯೋಚನೆ, ಇದೇನು ಈ ಥರದೊಂದು ತೀರಾ ಔಟ್ ಆಫ್ the box ಏನೋ ಹೇಳ್ತಾ ಇದೀವಿ ಸಾರ್ಗೆ, ಹೆಂಗೆ ಜಡೇಶ್ ಇದು, ಏನ್ ಅನ್ಕೊಂಡ್ಬಿಡ್ತಾರೆ, ಇವನೇನು ಹಿಂಗೆ ಯೋಚನೆ ಮಾಡ್ತೀಯ ನನಗೆ ಅಂತ ಅವ್ರೇನೋ ಹಂಗೆ ಅನ್ಕೊಂಡ್ಬಿಡ್ತಾರೆ. ಎಷ್ಟೊಂದು ನಮ್ಮ ತಲೆಯಲ್ಲಿ ವಿಯರ್ಡ್ ಐಡಿಯಾಸ್ ಬರ್ತಾ ಇತ್ತು. ರಿಲೀಸ್ ಆಗ್ತಾ ಇದೆ. ನವೆಂಬರ್ 29ಕ್ಕೆ ಅನೌನ್ಸ್ ಮಾಡಿದ್ವಿ ನಾವು ಈ ಡೇಟ್ನ. ಸೊ ಎಲ್ಲರೂ ಒಂದು ಏನಿದು ಒಂದು ತಿಂಗಳು ಅಷ್ಟಿದೆ, ಸಾಕಾಗತ್ತಾ, ನೀವು ಪಿಕ್ಚರ್ ರೆಡಿ ಇದೆಯಾ, ಇನ್ನೊಂದು ಮತ್ತೊಂದು ಈ ಥರದೇ ಒಂದು ಎಲ್ಲ ಇತ್ತು, ನಿಮಗೆ ಚಾಲೆಂಜಿಂಗ್ ಅನ್ಸಲ್ವಾ ಇದು ಅಂತ ಅಂದ್ಬಿಟ್ಟು ಅಂತ. ನಾನು ಫಸ್ಟ್ ಅನ್ಕೊಂಡಿದ್ದೇನೆ, ಚಾಲೆಂಜಿಂಗ್ ಸ್ಟಾರ್ ಪಿಕ್ಚರ್ ಮಾಡ್ತಾ ಇದ್ದೀನಿ ನಾನು, ಈ ಚಾಲೆಂಜಸ್ ಎಲ್ಲ ಯಾವುದು ನನಗೆ ಅಂತಲೇ ನಾನು ಫಸ್ಟ್ ನನ್ನ ತಲೆಗೆ ಬಂದಿದೆ. ನನಗೆ ಈ ಸ್ಕ್ರಿಪ್ಟು ನಾನು ಪ್ರತಿಯೊಂದು ಸತಿನೂ Darshan ಸರ್ ಪಿಕ್ಚರ್ ಮಾಡ್ಬೇಕಾದ್ರೆ ನನಗೊಂದು ಚಾಲೆಂಜ್ ಇರುತ್ತೆ. ಯಾಕೆಂದರೆ ಅವರು ಇಲ್ಲಿವರೆಗೂ ಮಾಡದೇ ಇರೋ ಪಾತ್ರಗಳಿಲ್ಲ, ಅವ್ರು ಎಮೋಟ್ ಮಾಡದೇ ಇರೋ ಎಮೋಷನ್ಸ್ ಇಲ್ಲ. ಆ್ಯಂಡ್ ನಾನು ಯಾವಾಗಲೂ ಹೇಳ್ತಿರ್ತೀನಿ, ಅವರೊಂದು ಒಂದು ವಿಶಾಲ ಸಮುದ್ರ ಇದ್ದಂಗೆ. ನಾವು ನಮ್ಮ ಬಾಕ್ಸಲ್ಲಿ ಎಷ್ಟು ಇಟ್ಕೊಳಕ್ಕಾಗತ್ತೆ ಅನ್ನೋ ನಮ್ಮ ಕೆಪಾಸಿಟಿ. ಸೊ ನಾವು ಬರ್ಕೋಬೇಕಾದ್ರೆ ನಮ್ದೇನು ಕೆಪಾಸಿಟಿ ಇರುತ್ತೆ ಅಷ್ಟೇ ಇರೋದು ಅಂತ. ಸೊ ಪ್ರತಿ ಸತಿ ನಾನು ಏನಾದ್ರು ಬರೀಬೇಕು ಅಂದ್ರೆ ಅಷ್ಟು ಒಂದು ಜವಾಬ್ದಾರಿ ಇರುತ್ತೆ, ಅಷ್ಟು ಚಾಲೆಂಜಸ್ ನನಗೆ ಯಾವಾಗಲೂ ಇರುತ್ತೆ. ಆ್ಯಂಡ್ ಯಾವಾಗ ಈ ಸ್ಕ್ರಿಪ್ಟ್ ನಾವು ಬರ್ಕೊಂಡ್ವಿ, ನಾನು ಜಡೇಶ್ ಬರೆದ್ಮೇಲೆ ಸಾರ್ ಹೇಳೋಕ್ಕಿಂತ ಮುಂಚೆನೇ ನಮ್ಗೊಂದು ಹತ್ತು ಸತಿ ಯೋಚನೆ, ಇದೇನು ಈ ಥರದೊಂದು ತೀರಾ ಔಟ್ ಆಫ್ the box ಏನೋ ಹೇಳ್ತಾ ಇದೀವಿ ಸಾರ್ಗೆ, ಹೆಂಗೆ ಜಡೇಶ್ ಇದು, ಏನ್ ಅನ್ಕೊಂಡ್ಬಿಡ್ತಾರೆ, ಇವನೇನು ಹಿಂಗೆ ಯೋಚನೆ ಮಾಡ್ತೀಯ ನನಗೆ ಅಂತ ಅವ್ರೇನೋ ಹಂಗೆ ಅನ್ಕೊಂಡ್ಬಿಡ್ತಾರೆ. ಎಷ್ಟೊಂದು ನಮ್ಮ ತಲೆಯಲ್ಲಿ ವಿಯರ್ಡ್ ಐಡಿಯಾಸ್ ಬರ್ತಾ ಇತ್ತು.